ಈ ಧನಸ್ಸು ರಾಶಿಯವರಿಗೆ ಈಗ ಸೂರ್ಯಗ್ರಹಣದ ಪ್ರಭಾವದಿಂದ ಯಾವೆಲ್ಲ ಪರಿಣಾಮಗಳು ಆಗ್ತವೆ ಅನ್ನುವಂಥದ್ದನ್ನು ನಾವು ನೋಡೋಣ. ಬಹು ಮುಖ್ಯವಾಗಿ ಧನಸ್ಸು ರಾಶಿಯ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಒಟ್ಟು 6 ಗ್ರಹಗಳು ಇರುವಂಥದ್ದು. ರವಿ, ಚಂದ್ರ, ಬುಧ, ಶುಕ್ರ, ರಾಹು ಮತ್ತು ಶನಿ ಗ್ರಹಗಳು ಸ್ಥಿತರಾಗಿರುವಂಥದ್ದು ಮೀನರಾಶಿಯಲ್ಲಿ. ಇದರ ಜೊತೆಯಲ್ಲಿ ಈ ಆರನೇ ಮನೆಯಲ್ಲಿ ಗುರು ಇರುವಂಥದ್ದು, ಏಳನೇ ಮನೆಯಲ್ಲಿ ಕುಜನಿರುವಂಥದ್ದು, 10ನೇ ಮನೆಯಲ್ಲಿ ಕೇತು ಕನ್ಯಾ ರಾಶಿಯಲ್ಲಿ ಸ್ಥಿತನಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಬಹುಮುಖ್ಯವಾಗಿ ಇಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲ ಅಂತಲೇ ಹೇಳ್ಬೋದು. ಪರ್ಚೇಸಿಂಗ್ ಆಫ್ ಪ್ರಾಪರ್ಟಿಗೆ ಅನುಕೂಲವಾಗಿರುವಂಥದ್ದು ಮತ್ತು ತಾಯಿಯಿಂದ ಹೆಚ್ಚಿನ ಲಾಭಗಳನ್ನು ನೀವು ಪಡ್ಕೊಳ್ಳೋ ಅಂಥದ್ದಾಗ್ತದೆ. ಆದರೆ ದಿಢೀರ್ ಅಪಘಾತಗಳಿಗೆ ಒಳಗಾಗಿ ನೀವು ಸಣ್ಣ ಪುಟ್ಟ ಎಲ್ಲರಿಗೂ ಅಂತ ಹೇಳಕ್ಕೆ ಬರಲ್ಲ, ಈ ರಾಶಿಯಲ್ಲಿರ್ತಕ್ಕಂತಹ ಲಗ್ನದವರು ಯಾರೆಲ್ಲ ಈ ರಾಹು ಮತ್ತು ಶನಿ, ರವಿ, ಚಂದ್ರ, ಬುಧ ಮತ್ತು ಶುಕ್ರನ ದಶಾಭುಕ್ತಿ ಅಂತರ್ಭುಕ್ತಿಗಳು ನಡೀತಾ ಇದ್ದಾವೆ, 8ನೇ ಮನೆಯ ದಶ ನಡೀತಾ ಇರಬೇಕು ಅಥವಾ ದುಸ್ಥಾನ ಮನೆಗಳ ದಶಾ ಭುಕ್ತಿಗಳು ನಡೀತಾ ಇದ್ದರೆ ಅದು ಇಂಟರ್ಲಿಂಕ್ ಆಗಿದ್ದರೆ ಕೆಲವೊಂದಿಷ್ಟು ಮಂದಿಗೆ ಹಠಾತ್ತನೆ ಸಾವಾಗುವಂಥದ್ದು ಕೂಡ ಇರುತ್ತೆ. ಹಾಗಾಗಿ ನೀವು ಈ ಸಮಯದಲ್ಲಿ ಕೆಲವೊಬ್ಬೊಬ್ಬರು ಸಾವಾಗೋದ್ರಿಂದ ಅವರು ಹೆಚ್ಚು ಮೋಕ್ಷಕ್ಕೂ ಕೂಡ ಒಳಗಾಗುವಂಥದ್ದಾಗ್ತದೆ. ಮತ್ತು ಇನ್ನು ಅನೇಕ ವಿಚಾರಗಳಲ್ಲಿ ದೀರ್ಘಕಾಲವಾಗಿ ಪರ್ಮನೆಂಟಾಗಿ ಉಳಿಯುವಂತಹ ಕಾಯಿಲೆಗಳು ಸಂಭವನ ಹೊಂದೋದ್ರಿಂದ ನೀವು ಹೆಚ್ಚಿನ ಎಚ್ಚರಿಕೆ ಮತ್ತು ಇದಕ್ಕೆ ತಕ್ಕಂತೆ ಕಾಳಜಿಯನ್ನು ವಹಿಸಬೇಕು ಅಂತ ಹೇಳ್ತಾ ಈ ಧನಸ್ಸು ರಾಶಿಯವರಿಗೆ ಫಲಗಳನ್ನು ತಿಳಿಸ್ತಾ ಇದ್ದೇವೆ. ಇದಕ್ಕೆ ತಕ್ಕನಾಗಿ ಪರಿಹಾರಗಳನ್ನು ಮಾಡ್ಕೊಬೇಕು ಅಂತಂದರೆ ನೀವು ಹೆಚ್ಚಾಗಿ ಈ ಕಡಲೆಕಾಳನ್ನು ದಾನವನ್ನು ಮಾಡೋದ್ರಿಂದ ಸಣ್ಣ ಪುಟ್ಟ ಕಾಯಿಲೆಗಳು ಆಗಿಂದಾಗೆ ಬರೋ ಅಂಥದ್ದನ್ನು ನಾವು ಶಮನ ಮಾಡ್ಬೋದು. ಹಾಗಾಗಿ ಮಿಕ್ಕೆಲ್ಲ ವಿಚಾರಗಳಿಗೂ ಕೂಡ ಅನುಕೂಲವಾಗಿರೋದು ಇಂತಹ ಪರಿಹಾರಗಳನ್ನು ನೀವು ಮಾಡುವಂಥದ್ದು. ಶಾಂತಿ ಮಂತ್ರಗಳನ್ನು ಜಪವನ್ನು ಮಾಡೋದ್ರಿಂದ ಧನಸ್ಸು ರಾಶಿಯ ಲಗ್ನದವರು ಉತ್ತಮ ಫಲಗಳನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತದೆ.